ಜ್ಯೋತಿಯ ಬಲದಿಂದ ಸಂಬಂಧದ ಕೇಡು ನೋಡಯ್ಯ ಅಂತ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ SukrutAmaresh ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಹಬ್ಬ ಮುಗಿದು ಭಾಳ ದಿವಸ ಆಯಿತು, ವಿಡಿಯೋ ಹಾಕೋದು ಸ್ವಲ್ಪಲ್ಲ ಭಾಳನೇ ತಡ ಆಯಿತು, ಅದಕ್ಕೆ ಕ್ಷಮೆ ಮಾಡಿಬಿಡ್ರಿ. ಹಬ್ಬಿನ ಹೊಸ್ತಲ್ದಾಗಿದ್ದಾಗೆ ಮನೆ ಸ್ವಚ್ಛ ಮಾಡೋಕೆ ಚಾಲೂ ಮಾಡಿದ್ದೆ. ಒಂದು ಎಂಟು ಹತ್ತು ದಿವಸ ದಿನ ಒಂದೊಂದು ತಾಸು ಸಾವಕಾಶ ಮಾಡ್ತಿದ್ದೆ. ಮನೆ ಸ್ವಚ್ಛ ಮಾಡುವ ಮುಂದಾಗ ನಾನು ಅಳವಡಿಸ್ಕೊಳ್ಳುವಂಥ ಕೆಲವು ಸರಳ ಸೂತ್ರಗಳನ್ನು ನಿಮ್ಮೊಟ್ಟಿಗೆ ಈ ವಿಡಿಯೋದಾಗ ಹಂಚ್ಕೋತೀನಿ. ಕೊನೆಗೆ ಹಬ್ಬದ ಕೆಲವಷ್ಟು ಫೋಟೋಗಳನ್ನು ತೋರಿಸ್ಬಿಡ್ತೀನಿ. ಪೂರ್ತಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ಕೊಳ್ರಿ. ಇದೇನೈತಲ್ರಿ ಡಿ ಐ ವೈ, ಇದು ಮೇನ್ ಸ್ವಿಚ್ ಪಾಯಿಂಟ್ದು ವಯರ್. ನಾವು ಬಾಡಿಗೆ ಮನೆನಾಗಿರೋದ್ರಿಂದ ಓನರ್ ಅಲ್ಲಿ ಏನೂ ಮಾಡಕ್ಕೆ ಕೊಡೋದಿಲ್ಲ. ನನ್ನ ಮಗಳು ಸಣ್ಣಕ್ಕದಾಳ, ಆ ವಯರ್ ಜಗ್ಗಾಡ್ತಾಳ, ಮೊಳಿ ಹೊಡಿಯೋಂಗಿಲ್ಲ. ಅದಕ್ಕೆ ತಲೆ ಓಡಿಸಿ ಆ ಒಂದು ರಟ್ಟಿನ ಬಾಕ್ಸಿಗೆ ಎಷ್ಟು ಚಂದ ಡೆಕೋರೇಟ್ ಮಾಡಿ ಅದನ್ನು ಒಂದು ವಾಲ್ ಆರ್ಟ್ ಥರ ಯೂಸ್ ಮಾಡೀನಿ ನೋಡ್ರಿ. ಶಾಣ ಅದೇನಲ್ಲ ಡಿ ಐ ವೈ. ಅದಕ್ಕೆ ನಾ ಖರ್ಚು ಮಾಡಿದ್ದು ಮ್ಯಾಕ್ಸಿಮಮ್ ಅಂದ್ರೆ ಇಪ್ಪತ್ತು ರೂಪಾಯಿ. ಇಪ್ಪತ್ತು ರೂಪಾಯಿನಾಗ ಕ್ರಿಯೇಟ್ ಮಾಡಿದಂಥ ಈ ರಟ್ಟಿನ ಬಾಕ್ಸಿನ wall art to hide extra wires ಹೆಂಗದ ಕಮೆಂಟ್ ಮಾಡಿ ಹೇಳ್ರಿ. ಈ ಶಿವ ಪಾರ್ವತಿಯ ಪೇಂಟಿಂಗ್ ಕೂಡ ನಾನು ಮತ್ತು ನನ್ನ ಪತಿ ಸೇರಿ ಮಾಡಿದ್ದು. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅನ್ನೋದನ್ನು ಶಿವನ ಧ್ಯಾನ ಮಾಡ್ಕೊತ ಬಣ್ಣ ಹಚ್ಚುವ ಮುಂದ ಮನ್ಸಿನಾಗ ಮೂಡಿದಂತಹ ಭಾವನೆಗಳನ್ನು ನಾನು ಪದಗಳಲ್ಲಿ ಹೇಳಿಕ್ಕೆ ಸಾಧ್ಯನೇ ಇಲ್ಲ ನೋಡ್ರಿ. ಅದನ್ನು ಒರೆಸಿಟ್ಟು ಮೊದಲ ಮ್ಯಾಲಿಂದೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೆ. ಅದೊಂದು ಟೂಲ್ ತರಿಸಿದ್ದೆ ನೋಡ್ರಿ, ಉದ್ದಂದು ಜಾಡಿ ಹುಡುಗುದು, ಅದು ಭಾಳ ಯೂಸ್ಫುಲ್ ಆಗ್ತದೆ. ನೂರ ಎಂಬತ್ತು ರೂಪಾಯಿ ಕೊಟ್ಟರೆ ಆನ್ಲೈನ್ನಾಗ ಸಿಗ್ತದೆ. ಅಂಥದ್ದೊಂದು ಖರೀದಿ ಮಾಡ್ಕೊಂಬಿಟ್ರೆ ಸ್ವಚ್ಛತಾ ಭಾಳ ಸರಳ ಆಗ್ತದೆ. ಇತ್ತೀಚೆಗೆ ಹೆಲ್ತ್ ಅಪ್ಸೆಟ್ ಅದು ಇದು ಅಂಥೇಳಿ ಡೀಪಾಗಿ ಕ್ಲೀನ್ ಮಾಡೋಕ್ಕಾಗಿದ್ದಿಲ್ಲ, ಮ್ಯಾಲೆ ಮ್ಯಾಲಿಂದ ಬರೀ ಸ್ವಚ್ಛ ಮಾಡೋದಾಗ್ತಿತ್ತು. ಅದಕ್ಕೆ ಹಬ್ಬದ ನೆಪ ಮಾಡಿಕೊಂಡು ಎಲ್ಲನೂ ಒಂದು ಸಲ ಕ್ಲೀನ್ ಮಾಡ್ಕೊಂಬಿಟ್ರೆ ಕಸ ಕಡ್ಡಿ ಹುಳ ಹುಪ್ಪಡಿ ಎಲ್ಲ ಹೊರಗೆ ಹೋಗ್ತಾವ ಅಂಥೇಳಿ ನಾನು ಮನ್ಸಿನ ಮ್ಯಾಲೆ ತೊಗೊಂಡು ಒಂದು ಹತ್ತು ದಿನ ಸ್ವಚ್ಛತಾಗೆ ಮೀಸಲಿಟ್ಟಿದ್ದೆ ರೀ. ಎಲ್ಲ ಒಂದು ಸಲ ಶಿಸ್ತಿನಂಗೆ ಜಾಡಿಸ್ಕೊಂಡು ಸ ಒರೆಸ್ಕೊಂಡು ಇಟ್ಕೊಂಬಿಟ್ಟೆ. ಇನ್ನೊಂದು ಟಿಪ್ ಏನಂದ್ರೆ, ಫಸ್ಟ್ ಒಣ ಅರ್ಬಿಲೆ ಒರೆಸ್ಕೊಳ್ಳೋದು, ಆಮೇಲೆ ಬಿಸಿ ನೀರಿನಾಗ ಬಟ್ಟೆ ನೆನೆಸಿ ಒರೆಸ್ಕೊಂಬಿಟ್ವಿ ಅಂದ್ರೆ ಸ್ವಚ್ಛ ಆಗ್ಬಿಡ್ತದೆ ನೋಡಿರಿ. ಆಮೇಲೆ ಈ ಎಲ್ಲ ಕವರ್ಗಳನ್ನು ನಿನ್ನಿನ ದಿನವೇ ತೊಳೆದು ಹಾಕ್ಕೊಂಡು ಬಿಸಿಲಾಗ ಒಣಗಿಸ್ಕೊಂಡಿದ್ದೆ. ಫ್ರೆಶ್ ಆಗಿದ್ವು. ಕ್ಲೀನ್ ಮಾಡಿ ಎಲ್ಲನೂ ಅದ್ರ ಅದ್ರ ಪ್ಲೇಸಿಗೆ ಹಾಕಿಬಿಟ್ಟೆ. ಹಬ್ಬ ಅಂತ ಹೊಸದೇನು ಖರೀದಿ ಮಾಡಿಲ್ಲ, ಹಳೇದನ್ನು ಸ್ವಚ್ಛ ಮಾಡಿ ಮತ್ತು ಹಬ್ಬಕ್ಕೆ ಫ್ರೆಶ್ ಮಾಡಿ ರೀಯೂಸ್ ಮಾಡೋದು.
ಈ ಹಬ್ಬಗಳ ನೆಪದಾಗ ಆಮೇಲೆ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಆಫರ ಅದು ಇದು ಅಂಥೇಳಿ ಈ ಕೊಳ್ಳುಬಾಕ ಸಂಸ್ಕೃತಿಗೆ ನಮ್ಮನ್ನು ನಾವು ಗುರಿ ಆಗಿಸ್ಕೊಳ್ಳೋದು ನನಗಿಷ್ಟ ಆಗೋದಿಲ್ಲ ನೋಡ್ರಿ. ಇರುವಂಥ ವಸ್ತುಗಳನ್ನು ಸ್ವಚ್ಛ ಮಾಡಿಕೊಂಡು ಅದನ್ನು ಮತ್ತೆ ಬಳಸ್ಕೊಂಡ್ರೆ, ಸಾಧ್ಯ ಆದಷ್ಟು ನೈಸರ್ಗಿಕವಾದಂಥ ಸಾಮಾನುಗಳನ್ನು ಬಳಸ್ಕೊಂಡ್ರೆ ನಮಗೂ ಚಲೋ, ಪ್ರಕೃತಿಗೂ ಚಲೋ. ಇನ್ನೊಂದು ಕ್ಲೀನಿಂಗ್ ಟಿಪ್ ಏನು ಅಂತಂದ್ರೆ, ಯಾವಾಗಲೂ ಚೂಸ್ ಓನ್ಲಿ ಒನ್ ಕಾರ್ನರ್. ಒಂದು ಕಾರ್ನರನ್ನು ಆಯ್ಕೆ ಮಾಡ್ಕೊಳ್ರಿ, ಅದನ್ನು ಫಸ್ಟ್ ಕ್ಲೀನ್ ಮಾಡಿರಿ, ಆಮೇಲೆ ಮತ್ತೊಂದು ಕಾರ್ನರಿಗೆ ಶಿಫ್ಟ್ ಆಗಿರಿ. ನಾನು ಆ ಸೋಫಾ ಇದ್ದಿದ್ದ ಕಾರ್ನರನ್ನು ಕ್ಲೀನ್ ಮಾಡಿಕೊಂಡೆ, ಸ್ವಲ್ಪ ರೆಸ್ಟ್ ಮಾಡಿದೆ, ಊಟ ಮಾಡಿದೆ, ಆಮೇಲೆ ಅದು ಈ ಕಾರ್ನರ್ ಚೂಸ್ ಮಾಡಿಕೊಂಡು ಕ್ಲೀನ್ ಮಾಡಾಕತ್ತೀನಿ. ಕರ್ಟನ್ಸ್ ಸ್ವಚ್ಛನೇ ಇರೋದ್ರಿಂದ ಅವುಗಳನ್ನೇನು ತೊಳಿಲಿಕ್ಕೆ ಹೋಗಲಿಲ್ಲ. ಏನೇನು ಧೂಸಿತ್ತು ಅದನ್ನೆಲ್ಲ ಜಾಡಿಸ್ಕೊಂಡು ಮ್ಯಾಲಿನಿಂದ ಕೆಳಗಿನ ತನಕ ಸ್ವಚ್ಛ ಮಾಡ್ಕೊಂಡು ಬರಬೇಕು ಅನ್ನೋ ರೂಲ್ಸನ್ನು ಯಾವಾಗಲೂ ಫಾಲೋ ಮಾಡೋದು ಮರಿಬೇಡ್ರಿ. ಇಲ್ಲ ಅಂತಂದರೆ ಕೆಳಗೆ ಕ್ಲೀನ್ ಮಾಡಿರ್ತೀರಿ, ಮತ್ತು ಮ್ಯಾಲಿನ ಕ್ಲೀನ್ ಮಾಡೋಣ, ಮತ್ತು ಮ್ಯಾಲಿನ ಕಸ ಕೆಳಗೆ ಬಿದ್ದು ಮತ್ತು ಕೆಳಗೆ ಹೊಲಸಾಗ್ತದೆ. ಇದೊಂದು ಟಿಪ್. ಇತ್ತೀಚೆಗೆ ನಾವು ಓದಿದಂಥ ಕ್ಲಟರ್ ಟು ಕ್ಲಾರಿಟಿ ಅನ್ನೋ ಪುಸ್ತಕನಾಗ ಅದೆಷ್ಟು ಮೋಟಿವೇಶನಲ್ ಆಗಿ ಹೊಸ ಮನೆ ಸ್ವಚ್ಛ ಮಾಡೋದು, ಮನೆ ಸ್ವಚ್ಛ ಇಟ್ಕೊಳ್ಳೋದು, ಆರ್ಗನೈಸ್ ಆಗಿ ಇಟ್ಕೊಳ್ಳೋದ್ರ ಬಗ್ಗೆ ಬರ್ದಾರ ಅಂತಂದ್ರೆ ಪುಸ್ತಕ ಓದಿನೇ ಅರ್ಥ ಮಾಡ್ಕೋಬೇಕು. ಆಮೇಲೆ feel free to remove your unnecessary unwanted things from your home and from your mind. ಅನವಶ್ಯಕ ವಸ್ತುಗಳನ್ನು ಮುಂದೆಂದೋ ಉಪಯೋಗ ಬರ್ತಾವ ಅಂಥೇಳಿ ಕಾಯ್ದಿಡೋ ಬದಲಾಗಿ ಮುಲಾಜಿರ್ಲಾರ್ದೆ ಯಾರಿಗಾದರೂ ಉಪಯೋಗ ಆಗ್ತಿದ್ರೆ ಅವ್ರಿಗೆ ಕೊಟ್ಟು ಬಿಡ್ರಿ, ಇಲ್ಲ ಅಂತಂದ್ರೆ ಎಸೆದು ಬಿಡ್ರಿ. ಆಮೇಲೆ ಮನ್ಯಾಗ ದೊಡ್ಡೋರಿರಲಿ ಸಣ್ಣೋರಿರಲಿ, ಸ್ವಚ್ಛತಾ ಮಾಡೋದಿರಲಿ ಸಂಭ್ರಮಿಸೋದಿರಲಿ, ಎಲ್ಲರೂ ಇನ್ವಾಲ್ವ್ ಆಗಬೇಕು. ಪ್ರತಿ ಕೆಲಸ ಎಲ್ಲರೂ ಕೂಡಿ ತಮ್ಮ ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಮಾಡಬೇಕು. ನನ್ನ ಮಗಳು ನನ್ನ ಸ್ವಚ್ಛತೆ ಕಾರ್ಯದೊಳಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ಯಾಳ. ಯೂಶ್ವಲಿ ನನ್ನ ಹಸ್ಬೆಂಡ್ಗೆ ಲೈಟ್ ಕಲರ್ ಬೆಡ್ಶೀಟ್ಗಳು ಲೈಕ್ ಆಗ್ತವೆ. ಆದರೆ ಈಗ ಹಬ್ಬ ಆ ಫೆಸ್ಟಿವ್ ಲುಕ್ಕಾಗಿ ಒಂದಿಷ್ಟು ಡಾರ್ಕ್ ಕಲರ್ ಬೆಡ್ಶೀಟ್ಗಳನ್ನು, ಕರ್ಟನ್ಗಳನ್ನು ಯೂಸ್ ಮಾಡೋದ್ರಿಂದ ಮನೆಯೊಳಗೆ ಕಲರ್ಫುಲ್ಲಾಗಿ ಹಬ್ಬದ ವಾತಾವರಣ ಕಾಣ್ತದೆ. ಅದಕ್ಕೆ ಮನ್ಯಾಗ ಇರುವಂಥ ಇದ್ದಿದ್ರಾಗೆ ಯಾವ್ದು ಕಲರ್ಫುಲ್ಲಾಗಿ ಅದ ಆ ಬೆಡ್ಶೀಟನ್ನು, ಅಂಥ ಕವರ್ಗಳನ್ನು ಯೂಸ್ ಮಾಡಿಕೊಳ್ರಿ. ತಲೆ ಓಡಿಸಿ ನಿಮ್ಮ ದುಪ್ಪಟ್ಟಗಳನ್ನು, ಅವುಗಳನ್ನು ಯಾವ್ಯಾವ ರೀತಿ ಡೆಕೋರೇಷನ್ಗೆ ಬಳಸ್ಕೋಬೋದು ಅನ್ನೋದನ್ನು ಯೋಚನೆ ಮಾಡಿರಿ. ಲೇಸ್ಗಳನ್ನು ಹಚ್ಚೋದ್ರಿಂದ, ಒಂದಿಷ್ಟು ಜನ ಪೇಂಟಿಂಗ್ ಮಾಡೋದ್ರ ಮುಖಾಂತರ, ತಮಗೆ ಗೊತ್ತಿರುವಂಥ ಹೆಣಿಕೆಯನ್ನು ಹಾಕೋದ್ರ ಮುಖಾಂತರ ಮನೆಯನ್ನು ಎಷ್ಟು ಅಲಂಕೃತಗೊಳಿಸಿರ್ತಾರೆ, ಅವರ ಕಲೆ ಕೂಡ ನಮಗೆ ಗೊತ್ತಾಗ್ತದೆ. ಅಂಥವು ನಮ್ಗೆ ಏನಾರೇ ಗೊತ್ತಿದ್ರೆ ಅದ್ರೊಳಗೆ ನಮ್ಮನ್ನು ನಾವು ತೊಡಗಿಸ್ಕೊಂಡು ಮನೆಯನ್ನು ಅಲಂಕರಿಸ್ಕೋಬೋದು, ಮನಸ್ಸನ್ನು ಮತ್ತಷ್ಟು ಚೇತನವಾಗಿ ಇರಿಸ್ಕೋಬಹುದು.
ನಾನು ಹಬ್ಬಕ್ಕಂತ ಹೊಸದೇನು ಖರೀದಿ ಮಾಡಿಲ್ರಿ. ಹಳೀದನ್ನು ಸ್ವಚ್ಛಂಗೆ ತೊಳೆದು ನೀಟಾಗಿ ಬಿಸಿಲಿಗೆ ಒಣಗಿಸಿ ಫ್ರೆಶ್ ಮಾಡಿ ಅವುಗಳನ್ನು ಜಾಗ ಒಂದು ಸ್ವಲ್ಪ ಅಲ್ಲಿ ಈ ಕಡೆ ಈ ಕಡೆ ಚೇಂಜ್ ಮಾಡಿಕೊಂಡು ಹೊಸ ಲುಕ್ಕನ್ನು ಕೊಟ್ಟೀನಿ. ಮತ್ತೊಂದು ಸ್ವಲ್ಪ ರೆಸ್ಟ್ ಮಾಡಿ ಸಂಜೆಗೆ ಮೂರರಿಂದ ನಾಲ್ಕರ ತನಕ ಈ ಪುಸ್ತಕಗಳಿರೋದು ಯಾಕೆ ಬಿಡಬೇಕು ಅಂತ ಹೇಳಿ ಅದನ್ನೂ ಸ್ವಚ್ಛ ಮಾಡಕ್ಕೆ ನಿಂತೆ. ಯೂಶ್ವಲಿ ಪುಸ್ತಕಗಳನ್ನು ಮ್ಯಾಲಿಂದ ಮೇಲೆ ಕೈ ಆಡಿಸೋದ್ರಿಂದ ಒಂದು ವಾರಕ್ಕೆ ಹದಿನೈದು ದಿನಕ್ಕೆಲ್ಲ ಮ್ಯಾಲಿನ ಕೆಳಗೆ ಕೆಳಗಿನ ಮ್ಯಾಲೆ ಪುಸ್ತಕಗಳನ್ನು ಜೋಡಿಸಿಡೋದ್ರಿಂದ ಅದು ಭಾಳ ಹೊಲಸಾಗಿದ್ದಿಲ್ಲ. ಅದಕ್ಕೆ ಮ್ಯಾಲೆ ಮ್ಯಾಲೆ ಮಾಡ್ಕೊಂಬಿಟ್ಟೆ. ದೇಹಕ್ಕೂ ಆಯಾಸ ಆಗಾಕತ್ತಿತ್ತು. ಭಾಳ ನನ್ನನ್ನು ನಾನು ಸುಸ್ತಿಗೆ ಗುರಿ ಮಾಡಿಕೊಂಡು ಮನೆ ಸ್ವಚ್ಛ ಮಾಡೋದ್ರಾಗ ಅರ್ಥ ಇಲ್ಲ ಅಂಥೇಳಿ ಸುಮ್ಮ ಎಷ್ಟು ಮ್ಯಾಲೆ ಧೂಸಿತ್ತು ಅದಿಷ್ಟನ್ನೇ ಜಾಡಿಸ್ಕೊಂಬಿಟ್ಟೆ. ಇನ್ನೊಂದು ಕ್ಲೀನಿಂಗ್ ಟಿಪ್ ಏನು ಅಂತಂದ್ರೆ, ಯಾವ್ದಾರೆ ಸಾಮಾನುಗಳನ್ನು ಕ್ಲೀನ್ ಮಾಡೋದಿದ್ರೆ ಮೊದಲು ಎಲ್ಲನೂ ತಕ್ಕೊಂಡು ಕೆಳಗೆ ಕುಂತು ಆರಾಮಾಗಿ ಸ್ವಚ್ಛಾಗಿ ಒಂದೊಂದನ್ನು ನೋಡಿ ಡಿವೈಡ್ ಮಾಡಿ ಯಾವುಗಳನ್ನು ಡೊನೇಟ್ ಮಾಡಬೇಕು, ಯಾವುಗಳನ್ನು ಇಟ್ಕೋಬೇಕು, ಯಾವನ್ನ ಕಸಕ್ಕೆ ಹಾಕಬೇಕು ಅನ್ನೋದನ್ನು ವಿಚಾರ ಮಾಡಿ ಬ್ಯಾಡಾಗಿದ್ದು ಹೊರಗೆ ತೆಗೆದು ಬೇಕಾಗಿದ್ದಷ್ಟನ್ನೇ ಇಟ್ಕೋರಿ. ಕುಂತು ಮಾಡೋದು ಮರಿಬೇಡ್ರಿ. ನಿಂತು ಮಾಡಾಕತ್ವಿ ಅಂತಂದ್ರೆ ಸುಸ್ತಾಗ್ತದೆ, ಕುಂತು ಮಾಡಿದ್ರೆ ಕೆಲಸ ನಿಧಾನಕ್ಕೆ ಸ್ವಚ್ಛಗ ಆಗ್ತದೆ. ಇನ್ನು ಮಕ್ಕಳಿರೋ ಮನ್ಯಾಗ ಮೆಸ್ ಇರೋದೆ, ಅದಕ್ಕೆ ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗಬಾರ್ದು. ಮನೆ ಮನೆ ಹಂಗೆ ಇರಬೇಕು, ಹೋಟೆಲ್ನಂಗಲ್ಲ ಅನ್ನೋದನ್ನು ತಲೆಯಾಗಿಟ್ಕೋರಿ. ಇನ್ನು ಬೆಡ್ರೂಮಿಗೆ ಬಂದ್ರೆ ಅಲ್ಲೂ ಫೆಸ್ಟಿವ್ ಟಚ್ ಕೊಡಬೇಕಲ್ಲ, ಹೆಂಗೆ ಅನ್ನೋದನ್ನು ಯೋಚನೆ ಮಾಡಿರಿ. ಅದಕ್ಕೆ ಸಿಕ್ಕಾಪಟ್ಟೆ ಖರ್ಚು ಮಾಡಿ ನೂರೆಂಟು ಲೈಟ್ಗಳನ್ನು, ಆರ್ಟಿಫಿಷಿಯಲ್ ಗಿಡಗಳನ್ನು, ಪ್ಲಾಸ್ಟಿಕ್ ಸಾಮಾನುಗಳನ್ನು ತಂದು ಗಂಟು ಹಾಕೊಳ್ಳೋದಲ್ಲ, ಸ್ವಚ್ಛ ಮಾಡಬೇಕು. ಸೀಲಿಂಗ್ ಎಲ್ಲ ನಿನ್ನಿನ ದಿನಾನೇ ಕ್ಲೀನಾಗಿತ್ತು. ನಮ್ಮೂರ ಕಡೆ ಕೌದಿ ಇರ್ತಾವ, ಅವುಗಳನ್ನೇ ನಾವು ಹೊಚ್ಕೊಳಕ್ಕೆ ಬಳಸ್ತೀವಿ, ಅವುಗಳನ್ನೆಲ್ಲ ಜೋಡಿಸಿಟ್ಟಿದ್ದಾಗಿತ್ತು. ಅದಕ್ಕೆ ಫೆಸ್ಟಿವ್ ಟಚ್ ಹೆಂಗೆ ಕೊಡೋದು ಯೋಚನೆ ಮಾಡಿದಾಗ ನಾವು ಕಲರ್ ಜೊತೆ ಕಾಂಬಿನೇಷನ್, ಪ್ಲೇ ವಿತ್ ಕಲರ್ಸ್. ಹೌದು, ಬ್ಲ್ಯಾಂಕೆಟು ಮತ್ತು ಬೆಡ್ಶೀಟಿನ ಕಲರ್ಗಳ ಜೊತೆಗೆ ಒಂದಿಷ್ಟು ಆಟ ಆಡಿ ನೋಡಿರಿ. ಡಾರ್ಕ್ ಕಲರ್, ಅದಕ್ಕಿಂತ ಲೈಟ್ ಕಲರ್, ಅದಕ್ಕಿಂತ ಲೈಟ್ ಕಲರನ್ನು ಚೂಸ್ ಮಾಡ್ಕೊಳ್ರಿ. ಎರಡು ಪಿಲ್ಲೋ ಬದಲಿ ನಾಲ್ಕು ಪಿಲ್ಲೋಗಳನ್ನು ಅಥವಾ ಐದಾರು ಪಿಲ್ಲೋಗಳನ್ನು ಬೆಡ್ ಮೇಲೆ ಸ್ಪ್ರೆಡ್ ಮಾಡಿರಿ. ಸೊ ಹಬ್ಬದ ವಾತಾವರಣ ಬೆಡ್ರೂಮಿಗೂ ಬಂದು ಸೇರ್ಕೋತದೆ.
ಮುಂದಿನ ದಿನದಾಗ ಆರ್ಗನೈಸಿಂಗ್ ಕ್ಲೀನಿಂಗ್ ವಿಡಿಯೋಸನ್ನು ಜಾಸ್ತಿ ಹಾಕ್ತೀನಿ. ಇನ್ನು ಹಬ್ಬದ ದಿನ ಮೊದಲನೇ ದಿನ ನೀರು ತುಂಬು ಹಬ್ಬ ಅಂತ ಮಾಡ್ತಾರೆ ನಮ್ಮ ಕಡೆ. ಹಿಂದಕ್ಕೆಲ್ಲ ಮನ್ಯಾಗಿನ ಬಚ್ಚಲ್ದಂದು ಹಂಡೆ ಒಲಿ ಅವುಗಳನ್ನೆಲ್ಲ ಸ್ವಚ್ಛ ಮಾಡಿ ವರ್ಷದಾಗ ಒಂದಿನ ಪೂಜೆ ಮಾಡಿ ನೀರು ತುಂಬು ಹಬ್ಬ ಅಂತ ಮಾಡಿ ಮರುದಿನ ಶಿಸ್ತು ಎಣ್ಣೆ ಹಚ್ಕೊಂಡು ಮಸ್ತ್ ಅಭ್ಯಂಜನ ಮಾಡ್ತಿದ್ರಂತೆ. ಈಗೆಲ್ಲ ಹಬ್ಬ ನೇಮಕ್ಕಾಗ್ಬಿಟ್ಟಾವ. ಆಮೇಲೆ ಚೆಂಡು ಹೂವು ಅಂದ್ರನ ದೀಪಾವಳಿ, ದೀಪಾವಳಿ ಅಂದ್ರನ ಚೆಂಡು ಹೂವು ಅಲ್ರಿ. ಚೆಂಡು ಹೂವಿಂದ ನಾವು ಯಾವುದೆಲ್ಲ ರೀತಿ ಡೆಕೋರೇಷನ್ ಮಾಡ್ಬೋದು ಸಿಂಪಲ್ಲಾಗಿ ಅನ್ನೋದನ್ನು ನಾನು ಮಾಡಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಕ್ಷಮೆ ಇರಲಿ, ಫೋಟೋಗಳನ್ನು ಶೇರ್ ಮಾಡ್ತೀನಿ. ಆಮೇಲೆ ಅಂಗಡಿ ಪೂಜೆ, ಅಮಾವಾಸ್ಯೆ ದಿನ ನಮ್ಮ ಕಡೆ ಎಲ್ಲರೂ ಸಂಜೆಗೆ ಅಂಗಡಿ ಪೂಜೆ ಮಾಡ್ತಾರೆ. ಇಷ್ಟು ಸರಳವಾಗಿ ನಾವು ಸಂಕ್ಷಿಪ್ತವಾಗಿ ಅಂಗಡಿ ಪೂಜೆನ ಮಾಡಿದ್ವಿ. ಅಂಗಡಿ ಒಳಗೆ ಎಲ್ಲ ಹೂವಿನ ಹಾರಗಳನ್ನು ಹಿಂದಿನ ದಿನವೇ ಜೋಡಿಸ್ಕೊಂಡಿದ್ದೆ. ಆ ಪೇಪರ್ ಫ್ಲವರ್ಗಳನ್ನು ಹೆಂಗೆ ಮಾಡೋದು ಅನ್ನೋದನ್ನು ತೋರಿಸೀನಿ. ವಿಡಿಯೋ ನೋಡಿಲ್ಲ ಅಂತಂದ್ರೆ ನೋಡಿರಿ. ಒಂದು ಇನ್ನೂರ ಐವತ್ತು ರೂಪಾಯಿ ಹೂಗಳನ್ನಾಗ ಬ್ಯಾಕ್ ಡ್ರಾಪ್, ಎಲ್ಲ ಫೋಟೋಗಳಿಗೂ ಹಾರ, ಲಕ್ಷ್ಮಿಗೆ ದಂಡಿ ದ ಹಾರ ಎಲ್ಲನೂ ನಾನೇ ನನ್ನ ಕೈಯಾರ ಮಾಡಿದ್ದೆ ನೋಡಿರಿ ಹಿಂದಿನ ದಿವಸ ಕುಂತು. ಅದೆಷ್ಟು ಖುಷಿ ಕೊಡ್ತದಲ್ಲ ನಮ್ಗೆ ಹೆಂಗೆ ಬೇಕು ಹಂಗೆ ಕಲರ್ಗಳನ್ನು ಆ್ಯಡ್ ಮಾಡಿಕೊಂಡು ದೇವರಿಗೆ ಪ್ರೀತಿಯಿಂದ ಭಕ್ತಿಯಿಂದ ಕೊಡೋದು. ಆರತಿ ದಿನ ಸ್ವೀಟ್ ಜಾಮೂನ್ ಮತ್ತು ಖಾರ ಭಡಂಗ್ ಮನ್ಯಾಗೆ ಅಡ್ವಾನ್ಸ್ ಮಾಡಿಟ್ಟಿದ್ದೆ. ಹಬ್ಬದ ದಿನ ಹೋಳ್ಗೆ, ಕಟ್ಟಿನ ಸಾರು, ಅನ್ನ, ಬದ್ನಿಕಾಯಿ ಪಲ್ಯ, ಕಡ್ಡಿಬ್ಯಾಳಿ ಚಟ್ನಿ ಇದ್ದಿದ್ದೆ ಮಾಮೂಲಿ ನಮ್ಮ ಕಡೆ. ಆಮೇಲೆ ದೀಪಾವಳಿ ಅಂತಂದ್ರೆ ಪಟಾಕಿ, ಪಟಾಕಿ ಇಲ್ಲ ಅಂತಂದ್ರೆ ದೀಪಾವಳಿ ಮಾಡ್ದಂಗೆ ಆಗೋದಿಲ್ಲ. ಒಂದೆರಡು ಪಟಾಕಿಗಳನ್ನು ಹಚ್ಚಿ ನಮ್ಮ ಮನೆ ದೇವರಿಗೆ ದೇವರ ದರ್ಶನಕ್ಕೆ ಕಾರ್ತಿಕ ಮಾಸದ ಹಬ್ಬ ಮುಗೀತು. ಪಾಡ್ಯದ ದಿನ ಹೋಗಿ ಭೇಟಿಯಾಗಿ ಬಂದ್ವಿ. ಇದಾಗಿತ್ತು ನಮ್ಮ ದೀಪಾವಳಿ ಹಬ್ಬದ ಆಚರಣೆ. ಎಲ್ಲರ ಬದುಕಿನ ಕತ್ತಲೆಲ್ಲ ಅಳೆದು ಹೋಗಿ ಬದುಕೊಳಗೆ ಹೊಸ ಬೆಳಕು ಮೂಡಲಿ. ಸದಾಕಾಲ ನೀವು ನಂಬುವ ದೇವರು ನಿಮಗೆ ಒಳ್ಳೆಯದನ್ನೇ ಮಾಡಲಿ. ಮತ್ತೆ ಸಿಗ್ತೀನಿ, ಅಲ್ಲಿ ತನಕ ನಮಸ್ಕಾರ.